Hello everyone, welcome back to another vlog. ಇದು ಬಂದು ಸೋಮವಾರ ಸಂಜೆ ವಿಡಿಯೋ. ನಾನು ಡ್ಯೂಟಿ ಮುಗಿಸ್ಕೊಂಡು ಗಾಡೀಲಿ ಬರ್ತಾ ಇರ್ಬೇಕಾದ್ರೆ ಹೆವಿ ಮಳೆ, ತುಂಬ ಮಳೆ ಇದ್ದಿದ್ದರಿಂದ ನಾನು ಕೂಡ ಫುಲ್ ನೆಂದೋಗಿದ್ದೆ. ಹಾಗಾಗಿ ಬಂದು ಮತ್ತೆ ಇನ್ನೊಂದು ಸಲ ಸ್ನಾನ ಮಾಡಿ ಸೊ ದೇವ್ರ ಮನೆಗೆ ಬಂದಿದ್ದೀನಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು. ಸಂಜೆ ಟೈಮ್ ಇದೊಂದು ಕೆಲಸ ಆಗಿಬಿಟ್ರೆ ಎಷ್ಟೋ ಒಂದು ಆತ್ಮತೃಪ್ತಿ ಸಿಗುತ್ತೆ. ಬಂದ ತಕ್ಷಣ ಫ್ರೆಶ್ ಅಪ್ ಆಗಿ ಫಸ್ಟು ಪೂಜೆ ಮಾಡೋದು ನನ್ನ ಮೊದಲನೇ ಕೆಲಸ ಮನೆಗೆ ಬಂದಾದಮೇಲೆ. ನಮ್ಮನೆಯಲ್ಲಿ ಯಾವಾಗಲೂ ನಾನು ಕೈಯಲ್ಲಿ ಹಿಡ್ದಿದ್ದೀನಲ್ವ, ಈ ಗಂಧದ ಕಡ್ಡಿನೇ ಉಪಯೋಗಿಸೋದು. ಇದು ಅಪ್ಪ ಮಾಡೋ ಅಂಥ ಬಿಸ್ನೆಸ್ಸು. ಈ ಗಂಧದ ಕಡ್ಡಿನ ಅವರು ತಂದು ಅವರೇ ಓನಾಗಿ ಸೆಂಟೆಡ್ ಎಲ್ಲ ಹಾಕಿ ಪ್ಯಾಕಿಂಗ್ ಮಾಡಿ ಸೇಲ್ ಮಾಡೋ ಅಂಥದ್ದು. ಯಾರಿಗಾದ್ರೂ ಬೇಕು ಅಂದರೂ ಬೇಕಾದರೆ ನೀವು ನನಗೆ ಕಮೆಂಟ್ ಮಾಡಿ, ನಿಮಗೆ ಕಳಿಸೋ ಅಂಥ ಕೊರಿಯರಲ್ಲಿ ಕಳಿಸೋ ಅಂಥ ವ್ಯವಸ್ಥೆನ ಮಾಡ್ತೀನಿ. ಇದು ಬಂದ್ಬಿಟ್ಟು ಕೆ ಜಿ ಲೆಕ್ಕದಲ್ಲಿ ಅವರು ಸೇಲ್ ಮಾಡೋ ಅಂಥದ್ದು, ತುಂಬಾ ವರ್ತ್ ಇರುತ್ತೆ. ನಮ್ಮನೆಯಲ್ಲಿ ಐದು ರೂಪಾಯಿ ಅಥವಾ ಹತ್ತು ರೂಪಾಯಿ ಈ ಥರದ ಗಂಧದ ಕಡ್ಡಿ ತೊಗೊಂಡು ಬಂದರೆ ಒಂದು ವಾರ ಕೂಡ ಬರೋದಿಲ್ಲ, ತುಂಬಾ ಬೇಗ ಖಾಲಿ ಆಗೋಗುತ್ತೆ. ಅದ್ರ ಬದಲು ಈ ರೀತಿ ಕೆ ಜಿ ಲೆಕ್ಕದಲ್ಲಿ ತೊಗೊಂಡು ಇಟ್ಕೊಂಡ್ರೆ ತುಂಬ ದಿನ ಬಾಳಿಕೆ ಬರುತ್ತೆ ಮತ್ತು ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಮನೆಯಲ್ಲಿ. ಯಾರಿಗಾದ್ರೂ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ದೇವ್ರ ಮನೆನ ತುಂಬಾ ಸಿಂಪಲಾಗಿ ಇಟ್ಕೊಂಡಿದ್ದೀನಿ, ಎರಡು ಫೋಟೋ ಅಷ್ಟೇ, ಇನ್ನೇನು ಇಟ್ಟಿಲ್ಲ. ಅದಾದಮೇಲೆ ಇವತ್ತು ಸ್ವಲ್ಪ ಸೊಳ್ಳೆ ಎಲ್ಲ ಬಂದಿತ್ತು ಮನೆಯಲ್ಲಿ, ಹಾಗಾಗಿ ಕಾಯಿಲ್ ಹಚ್ಚೋಣ ಅಂತೇಳಿ ಕಾಯಿಲ್ ಹಚ್ಚಿಸ್ತಾ ಇದ್ದೀನಿ. ಇವಾಗಂತೂ ಡೆಂಗ್ಯೂ ಎಲ್ಲ ಕಡೆ ಜಾಸ್ತಿ ಆಗ್ತಾಯಿದೆ, ಅದ್ರ ಪ್ರಭಾವ ನಾವು ನೋಡ್ತಾ ಇದ್ದೀವಿ. ಏಕೆ ಅಂತ ಅಂದರೆ ಬೆಳಗಿನ ಟೈಮು ನಮ್ಗೆ ಇವಾಗ ಎಷ್ಟು ಗಂಟೆಗೆ ಡ್ಯೂಟಿ ಗೊತ್ತಾ, ಏಳು ಗಂಟೆಗೆ ನಾವು ಅಲ್ಲಿರಬೇಕು, ಏಳು ಗಂಟೆಗೆ ಹೋಗಬೇಕು. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಗಮನ ಹರಿಸಿ ಸೊಳ್ಳೆಗಳು ಬರದೇ ಇರೋ ಥರ ನೋಡ್ಕೊಳ್ಳಿ. ನಾನು ಕೂಡ ಸಂಜೆ ಆದ ತಕ್ಷಣ ಕಾಯಿಲ್ ಹಾಕ್ತಾಯಿದ್ದೀನಿ ಅದಕ್ಕೋಸ್ಕರನೇ. ಮತ್ತು ಮನೆ ಸುತ್ತ ನೀರು ನಿಲ್ಲದೇ ಇರೋ ರೀತಿ ಎಚ್ಚರ ವಹಿಸೋದು ಇದರಲ್ಲಿ ಮೇಯ್ನು. ಅದರಿಂದನೇ ಸೊಳ್ಳೆಗಳು ಉತ್ಪತ್ತಿಯಾಗಿ ಡೆಂಗ್ಯೂ ಹರಡ್ತಾ ಇರೋದು. ಮತ್ತು ತನು ಊರಿಂದ ಬರಬೇಕಾದ್ರೆ ಸ್ವಲ್ಪ ಹಳಸಿನ ಹಣ್ಣನ್ನು ತೊಗೊಂಡು ಬಂದಿದ್ದರು. ಸಂಜೆ ಸ್ನ್ಯಾಕ್ಸಿಗೆ ಇವತ್ತು ಹಳಸಿನ ಹಣ್ಣೆ ಕೊಟ್ಬಿಡೋಣ ಎಲ್ಲರಿಗೂ ಅಂತೇಳಿ ಹಳಸಿನ ಹಣ್ಣು ತೊಗೊಳ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ಹಳಸಿನ ಹಣ್ಣನ್ನು ತಿಂದು. ಮನೆಯಲ್ಲಿ ಎಲ್ಲರೂ ಇದ್ದಾಗ ಈ ರೀತಿ ಕುತ್ಕೊಂಡು ಹಣ್ಣು ಅಥವಾ ಏನೇ ಒಂದು ಸ್ನ್ಯಾಕ್ಸ್ ಆಗಲಿ ಏನಾಗಲಿ ತಿನ್ನೋದು ತುಂಬಾ ಚೆನ್ನಾಗಿರುತ್ತೆ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು. ಹಾಗಾಗಿ ಇವತ್ತು ನಮ್ಮನೆ ಸ್ನ್ಯಾಕ್ಸ್ ಬಂದು ಹಳಸಿನ ಹಣ್ಣು ನನಗೆ ತುಂಬ ಇಷ್ಟ ಆಗುತ್ತೆ. ಆ್ಯಕ್ಚುಲಿ ಮುಂಚೆ ನಾನು ತಿಂತಾನೇ ಇರಲಿಲ್ಲ, ಇತ್ತೀಚೆಗೆ ನನಗೆ ತುಂಬ ಇಷ್ಟ ಆಗುತ್ತೆ. ನಾನು ಇವಾಗ ಇರೋದೇ ಮಲೆನಾಡಲ್ಲಲ್ವ, ಮಲೆನಾಡಲ್ಲಿ ಹಲಸಿನ ಹಣ್ಣು, ಹಣ್ಣುಗಳು ಹಲಸಿನ ಹಣ್ಣು ಅಂತಲೇ ಏನಿಲ್ಲ, ಹಣ್ಣುಗಳು ತುಂಬಾ ಸಿಗುತ್ತೆ, ಯಾವುದೇ ಹಣ್ಣಾಗಿರ್ಬೋದು. ಇಲ್ಲಿ ನಾನು ಹಣ್ಣನ್ನು ತಿಂದು ತಿಂದು ಸ್ವಲ್ಪ ಅಭ್ಯಾಸ ಮಾಡ್ಕೊಂಡಿದ್ದೀನಿ, ಇವಾಗ ನನಗೆ ತುಂಬ ಇಷ್ಟ ಆಗುತ್ತೆ.
ಹಾಗೆ ಇವತ್ತು ನಮ್ಮ ಮನೆಯಲ್ಲಿ ಅಲಸಂದೆ ಕಾಳಿನ ಸಾಂಬಾರು. ಇವತ್ತು ಈ ರೆಸಿಪಿನ ಮಾಡಿ ನಿಮಗೆ ತೋರಿಸ್ಬೇಕು ಯಾವ ರೀತಿ ನಮ್ಮ ಮನೆಯಲ್ಲಿ ಅಲಸಂದೆ ಕಾಳು ಸಾಂಬಾರು ಮಾಡ್ತೀವಿ ಅಂತೇಳಿ ಅಂತ ಅಂದ್ಕೊಂಡಿದ್ದೆ. ಬಟ್ ರೆಸಿಪಿನ ಶೂಟ್ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂದರೆ ಸೋಹಂದು ಸ್ವಲ್ಪ ಒಂದು ಪ್ರಾಜೆಕ್ಟ್ ವರ್ಕ್ ಇತ್ತು, ಹಾಗಾಗಿ ನಮ್ಮದು ಫೋಟೋಸ್ ಬೇಕಾಗಿತ್ತು. ನಂದು ಮತ್ತು ಸೋಹಂದು ಫೋಟೋ ಇರಲಿಲ್ಲ. ಫೋಟೋ ತೆಗೆಸ್ಕೊಬರೋಣ ಅಂತೇಳ್ಬಿಟ್ಟು ನಾವು ರೆಡಿಯಾಗಿ ಹೋಗ್ತಾಯಿದ್ವಿ. ತನುದು ಮಾತ್ರ ಇತ್ತು, ನಮ್ಮದಿರಲಿಲ್ಲ. ಸೊ ಅಲ್ಲಿಗೆ ಹೊರಟ್ವಿ ನಾವು. ಅಲ್ಲಿಂದ ವಾಪಸ್ ಬರೋ ಅಷ್ಟರಲ್ಲಿ ಅಮ್ಮ ಸಾಂಬಾರೆಲ್ಲ ಮಾಡಿಬಿಟ್ಟಿದ್ರು. ಹಾಗಾಗಿ ಅದು ಯಾವ ರೀತಿ ಮಾಡೋದು ಅಂತೇಳಿ ತೋರ್ಸೋಕ್ಕಾಗಲಿಲ್ಲ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಕಲರ್ ಕಲರ್ ಲೈಟು. ನಮ್ಮ ಮನೆಯಲ್ಲಿ ನಾವು ಯಾವಾಗಲೂ ಗ್ರೀನ್ ಕಲರ್ ಹಾಕಿರ್ತೀವಿ. ಇಲ್ಲಿ ಕೆಳಗಡೆ ಓನರ್ ಮನೆಯಲ್ಲಿ ಬ್ಲೂ ಕಲರ್ ಹಾಕಿರ್ತಾರೆ. ಒಂಥರ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಕಲರಿಂಗು. ಸೊ ಮಳೆ ಅಂತೂ ಸುರಿತಾ ಇರುತ್ತೆ. ನಾವು ಯಾವಾಗ ಆಚೆ ಹೊರಟ್ರು ನೋಡ್ತಾ ಇರ್ಬೋದು ನೀವಲ್ಲಿ ಒಣಗಿರ್ತಕ್ಕಂಥ ನೆಲ ನೋಡಿದ್ದೇ ನಾವು ಆಗಲೇ ಒನ್ ಆಲ್ಮೋಸ್ಟ್ ಒನ್ ಮಂತ್ ಆಗಿದೆ ಅಂತ ಅನಿಸುತ್ತೆ, ಹಾಗಿದೆ ನೆಲ. ಯಾವಾಗಲೂ ಕೂಡ ಮಳೆ ಬರ್ತಾನೆ ಇರುತ್ತೆ. ಸೊ ಅಲ್ಲಿಂದ ಹೊರಟು ನಾವು ಡೈರೆಕ್ಟು ಸ್ಟುಡಿಯೋಗೆ ಬಂದಿದ್ದೀವಿ. ಫೋಟೋ ಪಾಸ್ಪೋರ್ಟ್ ಸೈಜು ನಮಗೆ ಬೇಕಾಗಿದ್ದಿದ್ದು, ಹಾಗಾಗಿ ಇಲ್ಲೇ ಒಂದು ಮನೆ ಹತ್ರನೇ ಒಂದು ಚಿಕ್ಕ ಸ್ಟುಡಿಯೋ ಇತ್ತು, ಅಲ್ಲಿಗೆ ಬಂದಿದ್ದೀವಿ. ಆ್ಯಕ್ಚುಲಿ ನಮಗೆ ಫೋಟೋ ತೆಗೆದುಕೊಟ್ಟಿದ್ದು ಒಂದು ಚಿಕ್ಕ ಹುಡುಗ. ನಂಗೆ ಆಶ್ಚರ್ಯ ಆಗೋಯ್ತು, ಅವನು ಎಷ್ಟು ಚೆನ್ನಾಗಿ ಫೋಟೋ ತೆಗ್ದ ಮತ್ತು ಎಷ್ಟು ಚೆನ್ನಾಗಿ ಎಡಿಟ್ ಮಾಡ್ದ. ಆ ಎಡಿಟಿಂಗ್ ಸ್ಕಿಲ್ ನೋಡಿನೇ ನನಗೆ ಆಶ್ಚರ್ಯ ಆಗೋಯ್ತು. ನಮಗೆಲ್ಲ ಆ ವಯಸ್ಸಲ್ಲಿ ನೋಡಿ, ಆ ವಯಸ್ಸಲ್ಲಿದ್ದಾಗ ಎಡಿಟಿಂಗ್ ಅಂದರೆ ಏನು ಅವಾಗೆಲ್ಲ ಇರಲೇ ಇಲ್ಲ ಅಂತ ಅನಿಸುತ್ತೆ. ಇವಾಗಿನ ಮಕ್ಕಳು ಎಷ್ಟು ಫಾಸ್ಟ್ ಇರ್ತಾರೆ, ಅಷ್ಟು ನೀಟಾಗಿ ಫೋಟೋಸ್ನ ಕೊಟ್ಟ. ತುಂಬ ಖುಷಿ ಆಯಿತು ನನಗೆ ಅವನ್ನ ನೋಡಿ. ಸೊ ಅಲ್ಲೇ ಪಕ್ಕದಲ್ಲಿ ಒಂದು ಸೇಲ್ ಬಂದಿತ್ತು, ನೋಡ್ಕೊಂಡು ಹೋಗೋಣ ಏನೇನು ಬಂದಿದೆ ಅಂತೇಳಿ. ಯಾಕೆ ಅಂದರೆ ಇನ್ಸ್ಟಾಗ್ರಾಮ್ನಲ್ಲಿ ತುಂಬಾ ರೀಲ್ಸ್ ಬರ್ತಾಯಿತ್ತು, ನಾನು ನೋಡಿದ್ದೆ ಇದು ಸೇಲ್. ಹಾಗಾಗಿ ನಾವು ಕೂಡ ಒಂದು ವಿಸಿಟ್ ಮಾಡೋಣ, ಏನಿದೆ ನೋಡೋಣ ಅಂತೇಳಿ ಬಂದಿದ್ವಿ. ಬ್ರ್ಯಾಂಡೆಡ್ ಶೂಸು ಮತ್ತು ಬಟ್ಟೆಗಳೆಲ್ಲ ಇದೆ ಅಂತೇಳ್ಬಿಟ್ಟು ಅಲ್ಲಿ ಬೋರ್ಡ್ ನೋಡಿದ್ವಿ. ಸೊ ಒಳಗಡೆ ಬಂದು ನೋಡಿದಾಗ ಗೊತ್ತಾಯಿತು ನಮಗೆ. ನನಗೆ ಆ್ಯಕ್ಚುಲಿ ನಾನು ಈ ಥರದ್ದು ಶೂಸ್ ಎಲ್ಲ ಹಾಕಲ್ಲ. ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ ಈ ಥರದ್ದು ನನಗೆ ಇಷ್ಟನೇ ಆಗಲ್ಲ, ತುಂಬಾ ಹಾರ್ಡ್ ಇರುತ್ತೆ ಇದು. ನನಗಂತೂ ಈ ಥರ ಹಾರ್ಡ್ ಸರ್ಫೇಸ್ ಇರೋ ಅಂಥದ್ದು ಇಷ್ಟ ಆಗಲ್ಲ, ಬೇಗ ಹಿಂಡಿ ನೋವು ಬಂದುಬಿಡುತ್ತೆ. ಹಾಗಾಗಿ ಇದನ್ನು ಸುಮ್ಮನೆ ಜಸ್ಟ್ ನಿಮಗೆ ತೋರಿಸೋಣ, ಯಾರಾದರೂ ಹೋಗೋರಿದ್ರೆ ನೋಡಲಿ ಅಂತೇಳಿ ಶೂಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದು ಬಂದು ಬ್ಯಾಗ್ ಕಲೆಕ್ಷನ್ಸು, ರೀಸನಬಲ್ ರೇಟ್ ಇದೆ ಎಲ್ಲದೂ ಕೂಡ. ಬಟ್ ಏನು ಅಂತ ಅಂದರೆ ತುಂಬಾ ಹುಡುಕಿ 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 ತೊಗೊಂಡ್ರೆ ಚೆನ್ನಾಗಿರೋ ಸಿಗುತ್ತೆ. ಕೈ ಹಾಕಿದ ತಕ್ಷಣ ಏನು ಚೆನ್ನಾಗಿರೋ ಅಂತ ಸಿಗಲ್ಲ. ಈ ಜರ್ಕಿನೆಲ್ಲ ಚೆನ್ನಾಗಿದೆ, ಅದ್ರ ಮೇಲೆ ಮೂರು ಸಾವಿರ ಅಂತ ಎಲ್ಲ ಬೆಲೆ ಹಾಕಿದ್ದಾರೆ. ಬಟ್ ಆಫರ್ ಪ್ರೈಸ್ ಬಂದು ಏಳ್ನೂರು ರೂಪಾಯಿ ಇದೆ. ಆಲ್ಮೋಸ್ಟ್ ಇವರು ಇನ್ನೂ ಟ್ವೆಂಟಿ ನೈನ್ತ್ವರೆಗೂ ಇರ್ತಾರೆ ಅಂತ ಅನಿಸುತ್ತೆ. ಟ ಹತ್ತು ದಿನ ಇರ್ತಾರೆ ಅಂತೇಳಿ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ. ಅಲ್ಲಿ ನಾನು ಯಾರನ್ನೇನು ವಿಚಾರ್ಸೋಕ್ಕೆ ಹೋಗಲಿಲ್ಲ, ಹಾಗೆ ಜಸ್ಟ್ ನೋಡ್ಕೊಂಡು ಒಂದಷ್ಟು ವೀಡಿಯೋಗಳನ್ನ ಮಾಡಿಕೊಂಡು ಬಂದೆ. ಇದೆಲ್ಲ ನೋಡ್ತಾ ಇರ್ಬೋದು. ಈ ಪ್ಯಾಂಟ್ಸು ಇದು ಈ ರೀತಿ ಇದು ಬಂದ್ಬಿಟ್ಟು ಫೋರ್ ಹಂಡ್ರೆಡ್ ರುಪೀಸು. ಮಧ್ಯ ಮಧ್ಯದಲ್ಲಿ ಕ್ವಾಲಿಟಿ ಇಲ್ಲದೇ ಇರೋದು ಇದೆ, ಡ್ಯಾಮೇಜ್ ಆಗಿರೋ ಪೀಸಸ್ ಇದೆ. ನಾವು ನೋಡಿ ಬೇಕು ಅಂತ ಅಂದರೆ ಡೈಲಿ ಯೂಸಸ್ಗೆ ಸೆಲೆಕ್ಟ್ ಮಾಡ್ಕೋಬೇಕು ಚೆನ್ನಾಗಿರೋದನ್ನು. ಕೈ ಹಾಕಿದ ತಕ್ಷಣ ಏನು ಚೆನ್ನಾಗಿರೋದು ಸಿಗಲ್ಲ ನಮಗಿಲ್ಲಿ. ರೇಟ್ಸ್ ನೀವು ನೋಡ್ತಾ ಇರ್ಬೋದು, two hundred, three hundred, four hundred ಈ ರೇಂಜಲ್ಲಿದೆ ಇದೆಲ್ಲ ಸ್ಯಾರೀಸು. ನನಗೆ ಆ್ಯಕ್ಚುಲಿ ಪರ್ಸ್ನಲಾಗಿ ಏನೂ ತೊಗೊಳ್ಬೇಕು ಅಂತ ಅನ್ನಿಸ್ಲಿಲ್ಲ, ಹಾಗಾಗಿ ಅಷ್ಟೆಲ್ಲ ನೋಡಿ ಸುಮ್ಮನೆ ಬರಬೇಕಲ್ಲ ಅಂತೇಳ್ಬಿಟ್ಟು ನೈಟ್ ಡ್ರೆಸ್ಗೆ ಅಂತೇಳಿ ಒಂದೆರಡು ಟೀ ಶರ್ಟ್ ತೊಗೊಂಡು ಬಂದೆ ಅಷ್ಟೇ. ಅದು ಬಿಟ್ಟರೆ ನನಗಿನ್ನೇನು ತೊಗೊಳ್ಬೇಕು ಅಂತ ಅನ್ನಿಸ್ಲಿಲ್ಲ ಇಲ್ಲಿ. ಮತ್ತು ಈ ಬಾಯ್ಸು ಟೀ ಶರ್ಟ್ ಎಲ್ಲ ಸ್ವಲ್ಪ ಕ್ವಾಲಿಟಿ ಇತ್ತು, ಚೆನ್ನಾಗಿತ್ತು. ಗರ್ಲ್ಸ್ದು ಅಷ್ಟೊಂದು ಏನು ಕ್ವಾಲಿಟಿ ಇಲ್ಲ ಅಂತ ಅನ್ನಿಸ್ತು ನನಗೆ. ನೋಡಿರಿ, ಹಂಡ್ರೆಡ್ ರುಪೀಸ್ಗೆಲ್ಲ ಸಿಗ್ತಾಯಿದೆ ಎಲ್ಲ ಮೆಟೀರಿಯಲ್ಸು ಕೂಡ. ಸೊ ಇದು ಮುಗಿಸ್ಕೊಂಡು ನಾವು ಡೈರೆಕ್ಟ್ ಮನೆಗೆ ಬಂದ್ವಿ. ಮನೆಗೆ ಬರೋ ಅಷ್ಟರಲ್ಲಿ ಅಮ್ಮ ಸಾಂಬಾರು ಮಾಡಿ ರೆಡಿಯಾಗಿ ಇಟ್ಟಿದ್ರು. ಸೊ ನಾನು ಇವತ್ತು ಈ ರೆಸಿಪಿನ ಶೂಟ್ ಮಾಡಬೇಕು ಅಂದ್ಕೊಂಡಿದ್ದೆ, ನಾನು ಬರೋ ಅಷ್ಟರೊಳಗೆ ಆಗೋಗಿತ್ತು. ಸೊ ಇನ್ನೇನು ಮಾಡೋದು ಅಂತ ಹೇಳಿ ಬಂದ ತಕ್ಷಣ ಬಿಸಿ ಬಿಸಿ ಊಟ ಮಾಡಿ, ಮಳೇಲಿ ಸ್ವಲ್ಪ ನೆನ್ಕೊಂಡು ಬಂದಿದ್ವಿ. ಬಿಸಿ ಬಿಸಿ ಊಟ ಮಾಡಿ ಮಲ್ಕೊಂಡ್ವಿ. ಮತ್ತೆ ನಾನು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ ಇವತ್ತು. ಇವಾಗಂತೂ ಸೀಸನ್ ಅಲ್ವಾ, ಬರ್ತಾನೆ ಇರುತ್ತೆ ಮನೆಗೆ. ಅಂದರೆ ತನು ತರ್ತಾರೆ, ನಮ್ಮ ಜಮೀನಲ್ಲೇ ಹಾಕಿರೋದ್ರಿಂದ ನಮಗೆ ಅಲಸಂದೆ ಕಾಳು ಹೇರಳವಾಗಿ ಸಿಗುತ್ತೆ. ಸೊ ನೆಕ್ಸ್ಟ್ ಟೈಮು ನಾನು ತೋರಿಸ್ತೀನಿ ಯಾವ ರೀತಿ ನಮ್ಮ ಮನೆಯಲ್ಲಿ ಈ ಸಾಂಬಾರು ಮಾಡ್ತೀವಿ ಅಂತ. ಇದು ಬಂದುಬಿಟ್ಟು ಇನ್ನು ನೆಕ್ಸ್ಟ್ ಡೇ ಅಂದರೆ ಮಂಗಳವಾರ ಸಂಜೆ ವೀಡಿಯೋನ ಹಾಗೆ ಇದ್ರ ಜೊತೆಗೇ ಕಂಟಿನ್ಯೂ ಮಾಡಿದ್ದೀನಿ. ಸೋಹನ್ಗೆ ಬಾಯಲ್ಲಿ ಸ್ವಲ್ಪ ಹುಣ್ಣು ಆಗಿ ಅವನಿಗೆ ಬಾಯಿ ನಾಲ್ಗೆ ಎಲ್ಲ ನೋವಾಗ್ಬಿಟ್ಟಿದೆ. ನನಗೆ ಮಾತಾಡೋಕ್ಕಾಗಲ್ಲ, ಏನು ತಿನ್ನೋಕ್ಕಾಗಲ್ಲ ಅಂತ ಎರಡು ದಿನದಿಂದ ಅವನು ಸ್ಕೂಲ್ಗೂ ಕೂಡ ಹೋಗಿಲ್ಲ, ರಜೆ ಹಾಕಿದ್ದಾನೆ. ಹಾಗಾಗಿ ಅವನಿಗೆ ಸ್ವಲ್ಪ ಐಸ್ ಕ್ರೀಮ್ ಕೊಡ್ಸೋಣ ಅಂತೇಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬಿ ಕಾಂಪ್ಲೆಕ್ಸು ಸಿರಪ್ಪು ಕೂಡ ಹಾಕಿದ್ದೀನಿ. ಏನು ಹಾಕಿದ್ರೂ ಅವನಿಗೆ ಕಡಿಮೆನೇ ಆಗ್ತಾಯಿಲ್ಲ, ಮಾತೇ ಆಡೋಕ್ಕಾಗ್ತಾಯಿಲ್ಲ ಪಾಪ, ಹಂಗೆ ಮಾಡ್ತಾಯಿದ್ದ. ನಾನು ಇವತ್ತು ಮನೆಗೆ ಬಂದಾಗ ಬರೀ ಹ್ಞೂ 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 ಅಂತಿದ್ದ. ನನಗೆ ನೋಡಿ ಒಂಥರ ಬೇಜಾರಾಗೋಯ್ತು. ಅದಕ್ಕೆ ಸ್ವಲ್ಪ ಕೂಲ್ ಆಗುತ್ತಲ್ವ ಐಸ್ ಕ್ರೀಮ್ ತಿಂದರೆ ಅಂತೇಳ್ಬಿಟ್ಟು ಐಸ್ ಕ್ರೀಮ್ ತಿನ್ನೋಣ, ನನಗೂ ಕೂಡ ಸ್ವಲ್ಪ ಮಳೆಯಲ್ಲಿ ತಿನ್ನಬೇಕು ಅನ್ನೋ ಕ್ರೇಜ್ ಇರುತ್ತೆ, ಅವನಿಗೂ ಇಷ್ಟ. ಹಾಗಾಗಿ ಇಬ್ಬರು ತಿನ್ಕೊಂಬರೋಣ ಅಂತೇಳಿ ಹೋಗ್ತಾ ಇದ್ವಿ. ನಮ್ಮ ತನುಗಂತೂ ತುಂಬ ಇಷ್ಟ ಆಗುತ್ತೆ ಮಳೆಯಲ್ಲಿ ಯಾವಾಗಲೂ ತಿನ್ನೋಣ ಅಂತಿರ್ತಾರೆ. ಸೊ ಇವತ್ತು ಅವ್ರನ್ನ ಬಿಟ್ಟು ನಾವಿಬ್ಬರೇ ಹೋಗ್ತಾ ಇದ್ದೀವಿ. ಯಾರ್ಯಾರಿಗೆಲ್ಲ ಈ ರೀತಿ ಕ್ರೇಜ್ ಇದೆ, ಮಳೆಯಲ್ಲಿ ಐಸ್ ಕ್ರೀಮ್ ತಿನ್ನೋ ಅಂತ ಕ್ರೇಜ್ ತುಂಬ ಜನಕ್ಕಿರುತ್ತೆ, ನಾನು ನೋಡಿರ್ತೀನಿ. ಯಾರ್ಯಾರಿಗಿದೆ ಅವರು ಕಮೆಂಟ್ ಮಾಡಿ ತಿಳಿಸಿ. ನಮ್ಮಮ್ಮ ಅಂತಿದ್ರು, ಎಲ್ಲರೂ ಚಳಿ ಮಳೆಯಲ್ಲಿ ಏನಾದರೂ ಖಾರ ಖಾರವಾಗಿ ತಿಂತಾರೆ, ನೀವು ನೋಡಿದರೆ ಐಸ್ ಕ್ರೀಮ್ ತಂದು ತಿಂತಾ ಇದ್ದೀರಲ್ಲ ಅಂತೇಳಿ ಅಂತಾಯಿದ್ರು. ಸೊ ಅದೊಂಥರ ಚೆನ್ನಾಗಿರುತ್ತೆ ಅಲ್ವಾ. ಸೋಹನ್ನು ಚಾಕೋಬಾರ್ ತೊಗೊಂಡ, ನಾನೊಂದು ಕೋನ್ ತೊಗೊಂಡೆ ವೆನಿಲಾ ಫ್ಲೇವರ್ದು. ಅಲ್ಲಿಂದ ತೊಗೊಂಡು ನಾವು ಅಲ್ಲಿ ಅಲ್ಲೇನು ತಿಂತ ಕೂರಲಿಲ್ಲ, ಅಲ್ಲಿ ತಿನ್ನೋದಕ್ಕೆಲ್ಲ ವ್ಯವಸ್ಥೆ ಇದೆ, ಟೇಬಲ್ಸ್ ಎಲ್ಲ ಹಾಕ್ಸಿದ್ದಾರೆ. ಬಟ್ ನಾವಿಬ್ಬರೇ ಅಲ್ವಾ, ಅಲ್ಲೇನು ತಿನ್ನೋದು ಅಂತ ಹೇಳ್ಬಿಟ್ಟು ಪಾರ್ಸೆಲ್ ತೊಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ತಿಂದ್ಕೊಳ್ಳೋಣ ಅಂತೇಳಿ.
ಸೋಹನ್ಗೆ ಐಸ್ ಕ್ರೀಮ್ ತಿಂದಮೇಲೆ ಎಷ್ಟೋ ಸ್ವಲ್ಪ ರಿಲೀಫ್ ಅಂತ ಅನ್ನಿಸ್ತು. ಅವ್ನಿಗೆ ಅಷ್ಟು ಪೇಯ್ನ್ ಇತ್ತು, ಎಷ್ಟು ಅವನಿಗೆ ಖುಷಿ ಆಯಿತು ಅಂತ ಅಂದರೆ, ಮಕ್ಕಳಿಗೆ ಪಾಪ ಏನೂ ಆಗಬಾರ್ದು ಅಂತ ಅನಿಸುತ್ತೆ. ಏನು ನೋವಾದರೂ ಮಕ್ಕಳು ತಡ್ಕೊಳಕ್ಕಾಗಲ್ಲ. ಅದು ತಿಂದಾದಮೇಲೆ ಸ್ವಲ್ಪ ಆಟ ಆಡೋಕ್ಕೆ ಶುರು ಮಾಡ್ದ ಅವನು. ನೋಡಿ, ನಾನು ಇವತ್ತೊಂದು ಈ ಹೊಸ ಛತ್ರಿ ತೊಗೊಂಡು ಬಂದೆ. ಇದೇನು ಅಂದರೆ ಈ ಕಲರ್ ನನಗೆ ಬೇಕಾಗಿತ್ತು, ತುಂಬ ದಿನದಿಂದ ಹುಡುಕ್ತಾ ಇದ್ದೆ, ಸಿಕ್ಕಿರಲಿಲ್ಲ, ಇವತ್ತು ಸಿಕ್ತು, ತೊಗೊಂಡು ಬಂದೆ. ಅದರ ಜೊತೆಗೆ ಇದೊಂದು ಬ್ಯಾಗ್ ಕೂಡ ತೊಗೊಂಡು ಬಂದೆ. ಈ ಬ್ಯಾಗ್ ಬಂದ್ಬಿಟ್ಟು ಅಲ್ಲಿ ಹೊಸದು ಏನು ಬ್ಯಾಗ್ದು ಶಾಪ್ ಓಪನ್ ಮಾಡಿದರು, ಸೊ ಡಿಸ್ಕೌಂಟಲ್ಲಿ ಹಾಕಿದರು, ಹಾಗಾಗಿ ಅದೊಂದು ತೊಗೊಂಡು ಬಂದೆ. ಅದಾದಮೇಲೆ ಸೋಹನ್ಗೆ ಒಂದು ಫ್ಯಾಮಿಲಿ ಟ್ರೀನ ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ದರು. ನಾನು ಎಸ್ಟರ್ಡೇ ವಿಡಿಯೋದಲ್ಲಿ ಹೇಳ್ದೆ ಅಲ್ವಾ, ಪ್ರಾಜೆಕ್ಟ್ ವರ್ಕಿಗೆ ಫೋಟೋಸ್ ಬೇಕಾಗಿತ್ತು, ತೆಗ್ಸೋಕೆ ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು, ಹಾಗಾಗಿ ಅದನ್ನು ನಾಳೆ ಸಬ್ಮಿಟ್ ಮಾಡಬೇಕಾಗಿತ್ತು ಬುಧವಾರ. ಅದನ್ನು ರೆಡಿ ಮಾಡಿಕೊಡೋಣ ಅಂತೇಳಿ ಡ್ರಾ ಮಾಡ್ತಾಯಿದ್ದೀನಿ. ಇಲ್ಲಿ ನಾನಿಲ್ಲಿ ಡ್ರಾ ಮಾಡಿಕೊಟ್ಟಿದ್ದೆ, ಸೋಹನ್ ಅದಕ್ಕೆ ಪೇಂಟ್ ಮಾಡ್ತಾಯಿದ್ದೇನೆ. ಅವನಿಗೆ ಈ ರೀತಿ ಪೇಂಟ್ ಮಾಡೋದಂದರೆ ತುಂಬಾ ಇಷ್ಟ, ಹಾಗಾಗಿ ಅವನಿಗೆ ಪೇಂಟ್ ಮಾಡೋಕ್ಕೆ ಕೊಟ್ಟಿದ್ದೆ. ಸೊ ಫೈನಲಿ ನಮ್ಮದು ಫ್ಯಾಮಿಲಿ ಟ್ರೀ ಈ ರೀತಿ ಬಂದಿದೆ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you.